ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಳ್ತಾ ಗಜಾನನೋತ್ಸವದ ಅಂಗವಾಗಿ ನಡೆದುಕೊಂಡು ಬರ್ತಾ ಇರುವಂಥ ಈ ವಿಸರ್ಜನೆ ದಿನದ ಕೊನೆಯ ದಿನದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಈ ಊರಿನ ಗಣ್ಯರಾದ ಸಿದ್ದಪ್ಪ ಗಣಸಲಿ ಅವರೇ, ಮಾದೇವಪ್ಪ ಮುಲಟ್ಟಿ ಅವರೇ, ವಿಠ್ಠಲ್ ಸಾವ್ಕಾರ್ ಕನ್ನಳ್ಳಿ ಅವರೇ, ಆನಂದ್ ರೆಡ್ಡಿ ಅವರೇ, ಬಾಲಚಂದ್ರ ಗುಡ್ಡಳ್ಳಿ ಅವರೇ, ಶರಣಬಸವ ದೇಗ್ನಾಳ್ ಅವರೇ, ನಾಗಪ್ಪ ಮಾಸ್ತರ್ ತದ್ದೇವಾಡಿಗೆ ಅವರೇ, ಭೀಮರಾಯ್ ಗಣಸಲಿ ಅವರೇ, ಈರಪ್ಪ ಬಡಗೇರವರೇ, ಅನಿಲ್ ನಾವಿ ಅವರೇ, ಆದಪ್ಪ ಸಾವ್ಕಾರ್ ಗಣಸಲಿ ಅವರೇ, ಸೋಮ್ನಿಂಗ್ ಲೋಗಾವಿ ಅವರೇ, ಸಂತೋಷ್ ಅಂಗಡಿಯವರೇ, ಅಂಬಾದಾಸ್ ಮಾನೆಯವರೇ, ಗೌಡೇಶ್ ಸಾಲಿಹಾಳ್ ಅವರೇ, ಕಾನ್ ಸಾತಿಹಾಳ್ ಅವರೇ, ಕಾಂತು ಬಂತನಾಳ್ ಅವರೇ, ಸುರೇಶ್ ಸಂಗೋಗಿ ಅವರೇ, ಶ್ರೀಮಂತ್ ಅಕ್ಕಲ್ಕೋಟಿ ಅವರೇ, ಶ್ರೀಶೈಲ್ ದಳವಾಯಿ ಅವರೇ, ಈ ರಾಮಗೊಂಡ್ ಜಂಬಗಿ ಅವರೇ, ರಾಜು ಬಂತ್ನಾಳ್ ಅವರೇ, ನಬಿ ಸಾಬ್ ಮುಲ್ಲಾ ಅವರೇ, ಸೋಮ್ನಿಂಗ್ ಜಮಾದಾರ್ ಅವರೇ, ಮಲ್ಲುಗೌಡ ಪಾಟೀಲ್ರವರೇ, ಈ ಒಂದು ಗಜಾನನೋತ್ಸವ ಸಮಿತಿಯ ಎಲ್ಲ ಸದಸ್ಯರೇ, ಶಿವರಾಯಗೌಡ ಚಿಗರಳ್ಳಿಯವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ತಾಯಂದಿರೇ, ಮುದ್ದು ಮಕ್ಕಳೇ, ಕೋಲಾಟ ಆಡಲಿಕ್ಕೆ ಬಹಳ ಉತ್ಸಾಹದಿಂದ ಕುತ್ಕೊಂಡಾರ ಹುಡುಗರು ನೋಡಿದ್ರೆ ಖುಷಿ ಆಗ್ತದೆ. ಎಲ್ಲ ಕೋಲಾಟದ ಮುದ್ದು ಮಕ್ಕಳೇ, ಸೇರಿರುವಂಥ ತಾಯಂದಿರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹಳ ಉತ್ಸಾಹದಿಂದ ಕಡ್ಲೆವಾಡದಾಗ ಏನು ಕಾರ್ಯಕ್ರಮ ಮಾಡಿದ್ರು ಬಹಳ ಉತ್ಸಾಹದಿಂದ ಮಾಡ್ತೀರಿ. ಅದರ ಬೇರೆ ಈ ಓಣಿ ಅಂದ್ರೆ ವಿಶೇಷವಾಗಿ ಕಾಯಕ ಯೋಗಿಗಳ ಓಣಿ. ಆ? ಗಣೇಶ ನಿಮ್ಗೆ ಎಲ್ಲರಿಗೂ ಎಲ್ಲಿ ಕಾಣ್ತಾನಂತ ಕೇಳಿದ್ರೆ ಅಲ್ಲಿ ಕಾಣಂಗಿಲ್ಲ, ನಿಮ್ಮ ರಟ್ಟ್ಯಾಗ ಕಾಣಿಸ್ತಾನೆ. ಆ? ದುಡಿದು ಉಣ್ಣುವವರ ಓಣಿ, ಕಾಯಕ ಯೋಗಿಗಳ ಓಣಿ. ನಿಜವಾಗ್ಲೂ ಒಬ್ಬೊಬ್ಬರೊಂದು ಕಾಯಕವನ್ನ ಮಾಡ್ತೀರಿ.
ಬಹಳ ಕಾಯಕ ಯೋಗಿಗಳ ಓಣಿಗಂದ್ರೆ ನನಗೆ ಬಹುಶಃ ಫೋನ್ ಹಚ್ಚಿದ ಭಾಳ ಪ್ರೀತಿಯಿಂದ ಬಂದ್ಬಿಡ್ತೇನೆ ನಾನು. ಇವತ್ತು ಬೇರೆ ಕಡೆ ಹೋಗ್ಬೇಕಾಗಿತ್ತು, ನಾನು ಸೊನ್ನದ ಹತ್ರ ಹೋಗ್ಬೇಕಾಗಿತ್ತು, ಆ ಕಡೆ ಒಪ್ಕೊಂಡಿದ್ದೆ ಅವ್ರಿಗೆ. ನಾಳೆರ ಬರ್ರಿ ಇವತ್ತರ ಬರ್ರಿ ಅಂತ ಅವ್ರು ಎರಡು ದಿವಸ ಅಂದಿದ್ರು. ನಮ್ಮ ಮಾನ್ಸಪ್ಪ ಫೋನ್ ಹಚ್ಚಿದ ಬಿಡೋದೇ ಇಲ್ಲ, ಹಿಡಿದು ಹುಡುದು ಹೊಡ್ ಹಿಡ್ತಂತಾರಲ್ಲ ಹಂಗೆ ಅವ ಬಿಡೋದೇ ಇಲ್ಲ. ಒಟ್ಟು ಬರಬೇಕ್ರಿ ಬರಬೇಕ್ರಿ, ಫೋನ್ ಒಂದು ನೂರು ಸಲ ಹಚ್ಚಿರ್ತಾನೆ ಒಟ್ಟು ಹಚ್ಚಿ ಬರಬೇಕ್ರಿ ಅಂದಾಗ ಮತ್ತೆ ನಿನ್ನೆ ಬಂದು ಹೋಗಿನಿ ಕಡಲೆವಾಡಕ್ಕೆ, ಮತ್ತು ಬರ್ಬೇಕಾಯ್ತು. ಯಾಕಂತ ಕೇಳಿದ್ರೆ ಇದೊಂದು ರೀತಿ ಕಡಲೆವಾಡ ನನ್ನ ತವ್ರ ಮನೆ ಇದ್ದಂಗೆ ಐತಿ, ಹಿಂಗಾಗಿ ಬರಕ್ಕೆ ಭಾಳ ಪ್ರೀತಿ ಅನ್ನಿಸ್ತದೆ. ಇಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು ಜನರು ನೋಡಿಬಿಟ್ರೆ ನಿನ್ನೆ ಇಲ್ಲೇ ನಾವು ನಿನ್ನೆ ಮೊನ್ನೆಲ್ಲ ಪೂಜೆ ಮಲ್ಲಯ್ಯನ ಗುಡಿ ಪೂಜೆಯನ್ನು ಮಾಡಿ ಹೋಗಿವಿ ನಾವು, ಶಾಸಕರು ತಮ್ಮಂದಿರು ನಾವು. ಬಹುಶಃ ಇವತ್ತು ಗಣಪತಿ ಬಗ್ಗೆ ಹೇಳೋದಂದ್ರೆ ನಿಮಗೆಲ್ಲ ಗೊತ್ತಿದೆ. ಏಳು ದಿನ ಗಣಪತಿ ಇಟ್ಟು ಕಳಿಸಿರಿ ಅಂತ ಕೇಳಿದರೆ ಇವತ್ತು ಕಳಿಸ್ತಾ ಇದ್ದೀರಿ, ಅದನ್ನ ವಿಸರ್ಜನೆ ಮಾಡ್ತಾ ಇದ್ದೀರಿ. ಏನಪ್ಪ ಗಣಪತಿ ಅಂದರೆ ವಿಘ್ನ ನಿವಾರಕ ಅಂತ ಹೇಳ್ತಾರೆ ಅವನಿಗೆ. ಏನು ಜೀವನದಲ್ಲಿ ಬರ್ತಕ್ಕಂಥ ವಿಘ್ನಗಳನ್ನು ನಿವಾರಣೆ ಮಾಡುವಂಥವನು, ಕಳಿಸುವಂಥವನು. ಬಹುಶಃ ಅವನಿಗೂ ವಿಘ್ನಗಳು ಭಾಳ ಅದಾವ ಅಲ್ಲ. ನೋಡ್ರಿ, ಗಣಪತಿ ಹುಟ್ಟಿದ್ದ ವಿಘ್ನದಲ್ಲಿ ಮೊದಲು ಪಾರ್ವತಿ ಜಳಕ ಮಾಡಕತ್ತಿದ್ಲಂತೆ, ಆಕಿ ಮೈಯಾಗ ಹೊಲಸಿತ್ತಂತೆ, ತಿಕ್ಕೊಂಡ್ಲಂತೆ, ಅದನ್ನು ತೆಗೆದೊಂದು ಮೂರ್ತಿ ಮಾಡಿದ್ಲಂತೆ, ಮೂರ್ತಿಗೊಂದು ಮುಖ ಗಿಖ ಎಲ್ಲ ಮಾಡಿದ್ಲು. ಆಕಿ ಜಳಕಕ್ಕೆ ಹೋಗಿದ್ಲಂತೆ, ಪರಮಾತ್ಮ ಬಂದಂತೆ. ಏನು ಮಾಡಿದಂತೆ, ಅವ ಒಳಗೆ ಬಿಡಲಿಲ್ಲಂತೆ. ನಮ್ಮವ್ವ ಜಳಕ ಮಾಡಕತ್ತಾಳ, ಒಳಗೆ ಬಿಡಂಗಿಲ್ಲ ಅಂದ. ಅಂದ ಕೂಡ್ಲೆ ಅವ ನಮ್ಮ ಮನ್ಯಾಗ ನನಗೆ ಬಿಡಂಗಿಲ್ಲ ಅಂತ ನೀವ ಯಾರು ಹೊಸ್ದಾಗಿ ಬಂದಲ್ಲ ಅವಂಗ ಗೊತ್ತಿರಲಿಲ್ಲ ಅದು. ಹಾಂ, ಹೆಂಗೈತೆ ನೋಡ್ರಿ ಹಿಸ್ಟ್ರಿ. ಹಾಂ, ಅವಂಗ ಗೊತ್ತಿರಲಿಲ್ಲ. ಒಳಗೆ ನನ್ನ ಮನ್ಯಾಗ ನನಗೆ ಬರಕ್ಕೆ ಬಿಡಾಕ್ತಾ ಇರಲಿಲ್ಲ. ನೀನಂತೆ ಕೈಯಾಗ ತ್ರಿಶೂಲ್ ಇತ್ತು, ಹೊಡ್ತ ಹೊಡೆದ ಅವ್ನು ಚಂಡ ಹಾರಿ ಹೋಯ್ತು, ಎಲ್ಲೇ ಬಿತ್ತು, ಉತ್ತರ ದಿಕ್ಕಿಗೆ ಬಿತ್ತಂತ. ಅದಕ್ಕೊಂದು ಹಿಂದೆ ಕಲ್ಪನೆ ಬೇರೆ ಐತೆ, ಮತ್ತು ಅದನ್ನೆಲ್ಲ ಹೇಳಂಗಿಲ್ಲ ನಾನು. ಉತ್ತರ ದಿಕ್ಕಿಗೆ ಹೋಗಿ ಬಿತ್ತಂತ ಶಿವ ಹೊಡೆದ, ನಾ ಅವನಿಗೆ ಚಂಡ ಸಿಗಲಿಲ್ಲ. ಸಿಗ್ಲಾರ್ದಕ್ಕೆ ಏನು ಮಾಡಿದ್ರು ಅಂತ ಕೇಳಿದ್ರೆ ಆನೆ ಚಂಡ ಕಿತ್ಕೊಂಡು ಬಂದು ಈ ದೇಹಕ್ಕೆ ಜೋಡಿಸಿದ್ರಂತ. ಇದರಿಂದ ಏನು ತಿಳಿದು ಬರ್ತೈತೆ ಅಂತ ಕೇಳಿದ್ರೆ, ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲು ಸರ್ಜರಿ ಆಪರೇಷನ್ ಆಗಿದ್ದು ಶಿವನ ಕಾಲದಿಂದ ಅಂತ ಗಣಪತಿಯನ್ನು ನೋಡಿದಾಗ ನೋಡ್ರಿ, ಅವನ ಕಣ್ಣು ಸಣ್ಣದವು, ಕಿವಿ ದೊಡ್ಡದವು. ಬಿಡ್ಡಪ್ಪ ಅವ್ರು ಯಾಕದವ ಹಂಗೆ? ಹಾಂ, ಕಣ್ಣು ಭಾಳ ಸಣ್ಣದವು, ಕಿವಿ ಮರದ ಕಿವಿ ಇದ್ದಂಗೆ ಅದಾವ. ಯಾಕೆ ಹಂಗದವ ಅಂತ ಕೇಳಿದ್ರೆ, ಒಳ್ಳೇದನ್ನು ಜಾಸ್ತಿ ಕೇಳು, ಕೆಟ್ಟದ್ದನ್ನು ಕಡಿಮೆ ನೋಡು ಅಂತ ಹೇಳಿ ಅದಕ್ಕೆ ಸಣ್ಣ ಕಣ್ಣಿಟ್ಟಾನ, ಸಣ್ಣ ಕಣ್ಣಿಟ್ಟಾನ.
ಜೀವನದಾಗ ಈ ಬದುಕು ಶುಚಿರ್ಭೂತ ಆಗ್ಬೇಕು ಅಂತ ಕೇಳಿದ್ರೆ ಬಹುಶಃ ನಮ್ಮ ಇಂದ್ರಿಯಗಳದಾವಲ್ಲ, ಅವು ಪವಿತ್ರ ಇದ್ರೆ ಮಾತ್ರ ಶುಚಿರ್ಭೂತ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಗಣಪತಿಯನ್ನು ನೋಡಿದಾಗ ನಾವು ಏನ್ ತಿಳ್ಕೋಬೇಕು ಅಂತ ಕೇಳಿದ್ರೆ ಒಂದು ವಿಚಾರ ತಿಳ್ಕೋಬೇಕು. ಗಣೇಶನನ್ನು ಇಡೋದು ಅಂತ ಕೇಳಿದ್ರೆ ನಮ್ಮ ಮಕ್ಕಳಿಗೆ ಹೇಳಿದ್ರೆ ಒಂದು ಕತಿ ಗೊತ್ತಿದೆ ಅವ್ರಿಗೆ. ಏನು, ಒಬ್ಬ ಹುಡುಗ ತನ್ನ ತಂದೆ ತಾಯಿನ ಜೋಪಾನ ಮಾಡ್ತಾ ಇದ್ದ, ವಯಸ್ಸಾಗಿತ್ತ ಆ ತಂದೆ ತಾಯಿಗೆ. ಆ ತಂದೆ ತಾಯಿ ಕೇಳಿದ್ರು, ಇಲ್ಲ ತಂದೆ ತಾಯಿ ವಯಸ್ಸಾಗಿತ್ತು ಅವ್ರಿಗೆ. ವಯಸ್ಸಾದಂಥ ಸಂದರ್ಭದಲ್ಲಿ ಅವರು ಕೊನೆಯ ಆಸೆ ಕೇಳಿದ್ರು ಅವನಿಗೆ, ಮಗನ ನೋಡಪ್ಪ, ನಾವು ಈ ದೇಶ ನೋಡಂಗಾಗ್ಯದ, ಸ್ವಲ್ಪ ನನಗೆ ಪವಿತ್ರ ಕ್ಷೇತ್ರಗಳನ್ನೆಲ್ಲ ನೋಡ್ಲಿಕ್ಕೆ ಕರ್ಕೊಂಡು ಹೋಗು ಅಂತಂದ್ರು. ಆಗಿನ ಕಾಲದಲ್ಲಿ ಗಾಡಿ ಗೀಡಿ ಬಹಳ ಇರಲಿಲ್ಲ. ಅವ ಏನು ಮಾಡಿದ ಅಂತ ಕೇಳಿದ್ರೆ, ಮೊನ್ನೆ ನೀವು ಪೇಪರ್ನ ನೋಡಿರ್ಬೋದು, ಒಂದು ವರ್ಷದಿಂದ ಬಹುಶಃ, ಒಂದು ಮುದುಕಿ ನಾ ಶ್ರೀಶೈಲ ನೋಡ್ತೀನಿ ಅಂದ್ಲಂತೆ. ಶ್ರೀಶೈಲ ನೋಡ್ತೀನಿ ಅಂದಾಗ ಅವನ ಮಗ ಆಕಿನ ಹಗಲ್ ಮ್ಯಾಗ ಕುಂದರ್ಸ್ಕೊಂಡು ಶ್ರೀಶೈಲ ಮಠ ಕುಂದರ್ಸ್ಕೊಂಡು ಹೋದ. ನೀವೆಲ್ಲ ನೋಡಿರ್ಬೇಕು ಪೇಪರ್ನ್ಯಾಗ ತಂದೆ ತಾಯಿ ಸೇವೆ ಮಾಡೋದು. ಗಣಪತಿಯನ್ನು ನೋಡಿದಾಗ ಏನಾಗ್ಬೇಕಂತ ಕೇಳಿದ್ರೆ ಇವೆಲ್ಲ ನೆನಪಿಗೆ ಬರ್ಬೇಕು ನಮ್ಮ. ಅವ ಪುಣ್ಯಕ್ಷೇತ್ರಗಳಿಗೆ ಕರ್ಕೊಂಡು ಹೋಗು ಅಂತ ಹೇಳಿ ತಂದೆ ತಾಯಿ ಹೇಳಿದಕ್ಕೆ ಎರಡು ಬುಟ್ಟಿ ಮಾಡಿದ. ಶ್ರವಣ್ ಕುಮಾರ್ ಕತಿ ಕೇಳಿರಿ. ಹಂಗೆ ರೆಡಿ ಮಾಡಿಕೊಂಡು ಮುಂದೆ ತಂದೆ ಹಿಂದೆ ತಾಯಿನ ಅಥವಾ ಎಡ ಬಲಗಡೆ ಹಿಂಗೆ ಅವನ ಬುಟ್ಟಿ ಹಿಡ್ಕೊಂಡು ಹೊತ್ಕೊಂಡು ಪುಣ್ಯಕ್ಷೇತ್ರಗಳಿಗೆಲ್ಲ ಹೊಂಟ. ಅವ ಎಲ್ಲಿ ಬಂದ ಅಂತ ಕೇಳಿದ್ರೆ ಸಂಚಾರ ಮಾಡ್ಕೊಂತ ಒಂದು ನದಿ ದಂಡಿಗೆ ಬಂದ. ನಾ ಯಾರ ಕತಿ ಹೇಳಾಕತ್ತೀನಿ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು. ನಾನು ನನ್ನ ಕ್ಲೀವ್ ಕಟ್ಕೊಂತ ಹೋಗ್ತೀನಿ, ನೀವು ಯಾರ್ದು ಹೇಳ್ಬೋದು ಅಂತ ನೀವೇ ತಿಳ್ಕೊರಿ. ಶ್ರವಣ್ ಕುಮಾರ್ ಹೇಳ್ಬಿಟ್ಟೆ, ನಾ ಹೆಸ್ರು ಹೇಳೇನಿ, ಇನ್ನೊಂದು ಹೇಳಾಕತ್ತೀನಿ ನಾನು. ಹಾಂ, ಹೊತ್ಕೊಂಡು ಹೊಂಟ ಒಂದು ನದಿ ದಂಡಿ ಅಲ್ಲಿ ಬಂದ. ಅವ್ರವ್ವ ಅಂದ್ಲು, ತಮ್ಮ ಇಲ್ಲಿ ನದಿ ಎಷ್ಟು ಚಂದ ಹರಿಯಾಕತೈತಿ ನೋಡಿ, ಇಲ್ಲೊಂದು ಏನೋ ಪುಣ್ಯಕ್ಷೇತ್ರ ಆಗೋ ಹಂಗೆ ಕಾಣಿಸ್ತದ, ನಾವು ಸ್ವಲ್ಪ ಯಾಕೋ ಜಳಕ ಮಾಡಂಗಾಗೈತಿ, ಬಿಸಿಲು ಭಾಳ ಇದೆ, ತಂಪಾಗಿ ಜುಳು ಜುಳು ನೀರು ಹರಿತಾ ಇದೆ, ನಮ್ಗೊಂದು ಸ್ವಲ್ಪ ಜಳಕ ಮಾಡಿಸು ಅಂದ. ಅವ ಏನು ತಂದೆ ತಾಯಿ ಸೇವಾ ಮಾಡಿದ್ನಲ್ಲ, ತಂದೆ ತಾಯಿ ಸೇವಾ ಮಾಡೋ ಪುಣ್ಯ ಭಾಳ ಫಲ ಇದೆ ಅದ್ರೊಳಗೆ. ಆ ತಂದೆ ತಾಯಿ ಸೇವೆಯನ್ನು ಮಾಡ್ಬೇಕು, ಅದ್ರೊಳಗೆ ಭಾಳ ಶಕ್ತಿ ಇದೆ. ಕೈಲಾಸ ಎಲ್ಲಿದೆ? ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಸ್ವರ್ಗ ಎಲ್ಲಿದೆ, ಜನ್ನತ್ ಮೋಕ್ಷ ಎಲ್ಲಿದೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ತಾಯಿ ಪಾದದಲ್ಲಿದೆ ಅಂತ ಹೇಳ್ತಾರೆ.
ಬಹುಶಃ ತಂದೆ ತಾಯಿ ಋಣ ಯಾರ ಕಡೆಯಿಂದ ಈ ಜಗತ್ತಿನಾಗ ಯಾವನ ಕಡೆಯಿಂದ ತೀರ್ಸಕ್ಕಾಗೋದಿಲ್ಲ. ಯಾಕಾಗಂಗಿಲ್ಲ? ಮೈಯನ್ ಚರ್ಮ ಎಲ್ಲ ಸುಲಿದು ತಾಯಿ ಎಡಪಾದಕ್ಕೊಂದು ಚಪ್ಪಲಿ, ತಂದೆಗೆ ತಾಯಿಗೆ ಏನಾದರೂ ಚರ್ಮದ ಚಪ್ಪಲ ನಮ್ಮ ಮೈಯನ್ ಚರ್ಮ ಸುಲಿದು ಮಾಡಿಕೊಟ್ರು ಕೂಡ ಅವ್ರ ಋಣ ತೀರ್ಸಕ್ಕಂತೂ ಈ ಜಗತ್ತಿನಾಗ ಆಗೋದಿಲ್ಲ. ಅಷ್ಟು ಋಣ ಇರ್ತದೆ ತಂದೆ ತಾಯಿ. ಆ ಹುಡುಗ ಅದನ್ನೆಲ್ಲ ತಿಳ್ಕೊಂಡಿದ್ದ, ಸೇವಾ ಮಾಡಕತ್ತಿದ್ದ. ಅವನು ಭಕ್ತಿಗೆ ತಂದೆ ತಾಯಿ ಮೇಲಿಟ್ಟಿರ್ತಕ್ಕಂಥ ಭಕ್ತಿ, ಅವ ಎಲ್ಲಿ ಪಾರ್ವತಿ ಪರಮೇಶ್ವರನ್ ಕಂಡಿದ್ದ ಅಂತ ಕೇಳಿದ್ರೆ ಕೈಲಾಸದಾಗ ಅದಾರ ಅಂತ ಹೇಳ್ತಾರ. ನನ್ನ ಪಾಲಿಗಂಕರು ಕೈಲಾಸ ಸುಳ್ಳು, ನಾ ಕೈಲಾಸ ನೋಡಿಲ್ಲ, ನಾನು ಯಾರನ್ನೂ ಪಾರ್ವತಿ ಪರಮೇಶ್ವರನ್ ನೋಡಿಲ್ಲ. ನನ್ನ ಕೈಲಾಸ ಎಲ್ಲಾದ್ರೂ ಇರೋದಿದ್ರೆ ನನ್ನ ಮನ್ಯಾಗಿದೆ. ನಮ್ಮವ್ವ ಹೆಂಗ್ ಕಾಣಕತ್ತಾಳ ಅಂತ ಕೇಳಿದ್ರೆ ಕಾಶಿ ವಿಶ್ವನಾಥ ಕಂಡಂಗೆ ಕಾಣಕತ್ತಾಳ, ನಮ್ಮಪ್ಪ ಕೈಲಾಸ ನನ್ನ ಪರಮಾತ್ಮ ಕಂಡಂಗೆ ಕಾಣಕತ್ತಾನ. ಅವ್ರ ಹೊರತು ನನಗೆ ಎಲ್ಲಿ ಕೈಲಾಸ ಇಲ್ಲ. ನನ್ನ ಕೈಲಾಸ ಎಲ್ಲಿದೆ ಅಂತ ಕೇಳಿದ್ರೆ ಇನ್ my house, ನನ್ನ ಮನೆಯೊಳಗಡೆದೆ ಅಂತಂದ. ಹಿಂಗ ತಿಳ್ಕೊಂಡು ಭಕ್ತಿಯಿಂದ ಸೇವಾ ಮಾಡಕತ್ತಿದ್ದ. ಸೇವಾ ಮಾಡೋ ಮುಂದೆ ಅವನ ಭಕ್ತಿಗೆ ಮೆಚ್ಚಿ ಯಾರು ಬಂದ್ರು ಕೇಳಿದ್ರೆ ಸ್ವತಃ ಪರಮಾತ್ಮನೇ ಬಂದಂತ. ಪರಮಾತ್ಮನೇ ಬಂದು ನಿಂತು ಅವ ಆ ಹರಿಯುವ ಜುಳು ಜುಳು ನೀರಿನಲ್ಲಿ ತಾಯಿ ಬೆನ್ನನ್ನು ತಿಕ್ಕಿ ತಂದೆಯ ಕಾಲನ್ನು ತಿಕ್ಕಿ ಸ್ನಾನ ಮಾಡ್ಸಕತ್ತಿದ್ದ. ಅದನ್ನ ನೋಡಿ ಬೆರಗಾದ. ಏ ತಮ್ಮ ಬಾರೋ ಇಲ್ಲೇ ಅಂತ ಕರೆದ. ಏ ತಮ್ಮ ಸ್ವಲ್ಪ ಬಾ ಅಂತ ಹೇಳಿ ಕರೆದ. ಅವ ಅಂದ, who are you, ನೀ ಯಾರು ಅಂದ. ನೀ ಯಾರು ಅಂದ. ನಾ ಪರಮಾತ್ಮ ಅಂದ. ನೀಯಾ ಸೀಮಿ ಪರಮಾತ್ಮ, ನನ್ನ ಪರಮಾತ್ಮ ಇಲ್ಲಿ ಕುಂತಾನ ನೋಡು ಅಂತಂದ. ನನ್ನ ಪರಮಾತ್ಮ ಎಲ್ಲಿ ಕುಂತಾನ ಅಂತ ಕೇಳಿದ್ರೆ ಇಲ್ಲಿ ಅದಾರಲ್ಲ ಇಬ್ರು ಕುಂದ್ರಸಿನಲ್ಲ ನೀರಾಗ, ಅಲ್ಲದಾರ. ನೀ ಯಾ ಸೀಮಿ ಪರಮಾತ್ಮ, ನಾನು ನಿನ್ನ ಒಮ್ಮೆ ನೋಡಿಲ್ಲ, ನೀನು ಕನಸಿನಾಗ ಬಂದಿಲ್ಲ, ಮನಸ್ಸಿನಾಗ ಇಲ್ಲ, ಎಲ್ಲಿ ಊರಾಗರ ಸಿಕ್ಕಿಲ್ಲ, ಅಂಗಡಿಯಾಗರ ಸಿಕ್ಕಿಲ್ಲ, ಹೋಟೆಲ್ನಾಗ ಸಿಕ್ಕಿಲ್ಲ, ಎಲ್ಲಿ ಸಿಕ್ಕಿಲ್ಲ. ನೀ ಯಾವ ನೀ ಯಾ ಸೀಮೆ ಪರಮಾತ್ಮ? I don't know, ನಿನ್ನನ್ನು ನೀನು ಯಾರು ಅಂತ ಹೇಳಿ ನನಗೆ ಗೊತ್ತೇ ಇಲ್ಲ ಅಂತಂದ. ಅವನ ಮಾತಿಗೆ, ಅವನ ತಂದೆ ತಾಯಿಲಿಟ್ಟಂಥ ಭಕ್ತಿಗೆ ನಿಬ್ಬೆರಗಾಗಿ ನಿಂತಂತವ ನೋಡ್ಕೊಂತ ಹಿಂಗೆ ಟಂಕದ ಮೇಲೆ, ಏ ಕಾಲರ ಸುಡಾಕತ್ತೈತಿ, ಓ ನೀ ನೀರಾಗ ನಿಂತಿದಿ, ಬೆಂಕಿ ಬೀಳುವಂತ ಮಾತು ಮಾತಾಡಕತ್ತಿದಿ, ಹೆಂಗೋ ಸ್ವಲ್ಪ ಮ್ಯಾಲೆ ಬಾ ಅಂತಂದ. ಏ ಹಂಗ ನಿಲ್ಲಂಗಿತ್ತಂದ್ ನಮ್ಮ ಅಪ್ಪ ಅವನ ಸೇವಾ ಮುಗಿ ಮಠ ನೀನು ಅಲ್ಲೇ ನಿಲ್ಬೇಕು ಅಂದ್ರೆ ನಾನು ಬರ್ತೀನಿ, ತಗೋ ಈ ಇಟ್ಟಂಗಿ ಅಂತೇಳಿ ಹೋಗದ್ನಂತ. ಇಟ್ಟಂಗಿ ಕೆಳಗೆ ಟಂಕದ ಮೇಲೆ ಕೈ ಇಟ್ಕೊಂಡು ನಿಂತಂತವ. ಯಾರು? ಆ ಅವನೇ ಪಾಂಡುರಂಗಾದ, ಪಾಂಡುರಂಗಾದ ಹೌದಲ್ಲ? ಅದೇ ಚಂದ್ರಭಾಗ ನದಿ ಆಯ್ತು, ನಿಂತವ ಪಾಂಡುರಂಗನಾದ. ಅವನ ಹೆಸರು ಕೆಳಗೆ ಯಾರು ನಿಂತಿದ್ದ ಅಂತ ಕೇಳಿ ಪುಂಡರೀಕ, ಪುಂಡರೀಕ ಅಂತ ಹೇಳ್ದ. ಅದಕ್ಕೆ ನೋಡ್ರಿ ಅವನ ಹೆಸರು ಹೇಳ್ಬೇಕಾದ್ರೆ ಅಂತರ ಬೋಲೋ ಪುಂಡರೀಕ್ ವರದ ಪಾಂಡುರಂಗ ಏನಂತಾರ ಹೇಳ್ರಿ ನೋಡೋಣ. ಆ ವಿಠಲ್ ಅಂತಾರಿಲ್ಲ ನೋಡ್ರಿ. ಪರಮಾತ್ಮನ ಸೇವಾ ಮಾಡಿದ್ರ ಅವನಿಗೆ ಅವನ ಹೆಸರು ಬರ್ತಿರ್ಲಿಲ್ಲ.
ತಂದೆ ಸೇ ತಾಯಿ ಸೇವಾ ಮಾಡಿದಕ್ಕೆ ಮೊದಲು ಆ ಒಂದು ಒಂದು ಪುಂಡರೀಕನ ಹೆಸರು ಬಂತು. ಅದಕ್ಕೆ ಇಲ್ಲಿ ಬಹುಶಃ ಇದನ್ನ ಯಾಕೆ ಹೇಳಿದ ಅಂತ ಕೇಳಿದ್ರೆ, ತಂದೆ ತಾಯಿ ಸೇವೆಯನ್ನ ನಿಷ್ಠೆಯಿಂದ ಮಾಡಿದವ ಯಾರಾದರೂ ಇದ್ರೆ ಕೈಲಾಸದಾಗ ಯಾರ್ರಿ? ಗಣಪತಿ. ಷಣ್ಮುಖ ಅವ್ರು ಕುಂತಿದ್ರು. ಅವಾಗ ಹೇಳಿದ, ತಂದೆ ತಾಯಿ ಯಾರು ಈ ಜಗತ್ತಿನ ಜಲ್ದಿ ಸುತ್ತ ಹಾಕೊಂಡು ಬರ್ತೀರಂದಾಗ ಗಣಪತಿ ಭಾಳ ಶಾಣೆ ಇವ. ನೋಡ್ರಿ ಒಂದ್ ಹಂಗೆ ಇಲಿ, ಆ ಇಲಿ ಮೇಲೆ ಕುತ್ಕೊಂಡು ಹೊಂಟ್ರೆ ಯಾವಾಗ ಸುತ್ತ ಹಾಕಿ ಬರ್ಬೇಕು? ಇವ ಷಣ್ಮುಖ ನವಿಲಿತ್ತಿ ಒಂದು ಬುರ್ರಂತ ಹಾರಿ ಹೋಗ್ಬಿಡುದು, ಜಲ್ದಿ ಹತ್ತು ನಿಮಿಷ ಸುತ್ತ ಹಾಕೊಂಡು ಬಂದ್ಬಿಡ್ತತಿ. ಏನ್ ಮಾಡೋದು ಅಂದಿವ. ನೋಡ್ರಿ ಅಷ್ಟು ಹುಷಾರಿ ಬುದ್ಧಿ, ಶಕ್ತಿಗಿಂತ ಯುಕ್ತಿ ಮೇಲಂತ. ಆ ನಮಗೂ ಗಣೇ ಗಣೇಶನನ್ನು ನೋಡಿದಾಗ ಏನ್ ನೆನಪಾಗ್ಬೇಕಂತ ಕೇಳಿದ್ರೆ, ಶಕ್ತಿ ಭಾಳ ಮುಖ್ಯ ಅಲ್ಲ ಮನುಷ್ಯಾಗ, ಯುಕ್ತಿ ಇರ್ಬೇಕು ಈ ಸಮಾಜದಾಗ ಬದುಕ್ಬೇಕು. ಅದನ್ನ ಗಣೇಶನ್ ನೋಡಿದ್ರೆ ಯುಕ್ತಿಯನ್ನು ಬಳಸ್ಬೇಕು ಮನುಷ್ಯ. ಹಂಗ ಏನಾಯ್ತು ಅಂತ ಕೇಳಿದ್ರೆ, ಸುತ್ತ ಹಾಕೊಂಡು ಬಾ ಅಂದ್ರು ಇವ ಪೂರ್ಣ ಅಂತ ಹರಿದ, ನವಿಲ್ ತಗೊಂಡು ಹರಿದ. ಇವ ವಿಚಾರ ಮಾಡ, ನಂದು ಡೊಳ್ಳು ಹೊಟ್ಟಿ, ಹೊಟ್ಟಿಗೆ ಹಾವಿನ ಬೆಲ್ಟ್ ಹಾಕೊಂಡಿನಿ, ಆ ಇಲ್ಲಿಂದ್ರ ಸಣ್ಣದೈತಿ, ಹೆಂಗ್ ಹೋಗೋದು, ಇವು ನಂಗೆ ನಾ ಪೂರ್ಣ ಅಂಕ್ರ ಹೋಗಕ್ ಆಗೋದಿಲ್ಲ, ಅದಕ್ಕೆ ಏನು ಮಾಡೋಣ ಅಂತ ಕೇಳಿದ್ರೆ, ನನ್ನ ಪಾಲಿನ ಜಗತ್ತು ಯಾರು ಅಂತ ಕೇಳಿದ್ರೆ, ನಾ ಈ ಜಗತ್ತಿಗೆ ನನ್ನನ್ನು ಕರ್ಕೊಂಡು ಬಂದವ್ರು ಯಾರು? ನೀವು ಒಂದು ಮಾತು ಅಂತಿರ್ತೀರಿ ನೋಡಿ, ಏನಂತಿರ್ತೀರಿ? ಮರ್ತ್ಯಾ ತೋರ್ಸಿನ ತಮ್ಮ ನಿನಗೆ ಒಂಬತ್ತು ತಿಂಗಳು ಹೊಟ್ಟೆಯಾಗ ಇಟ್ಕೊಂಡು ಒಬ್ಬ ಮಗ ತನ್ನ ತಾಯಿ ಕುಂದ್ರಸ್ಕೊಂಡು ಹೊಂಟಿದ್ನಂತ ಹೆಗಲ ಮ್ಯಾಗ. ಕೇಳಾಕತ್ತೀರಲ್ಲ, ಲಕ್ಷ್ಯ ಐತಲ್ಲ ಈ ಕಡೆ? ಹೆಗಲ ಮ್ಯಾಗ ಅವ್ರ ಅವನ್ ಕುಂದ್ರಸ್ಕೊಂಡು ಹೊಂಟಿದ್ನಂತ. ಕುಂದರ್ಸ್ಕೊಂಡು ಹೋದ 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 ಆಕಿ ಬಾರ ಆಯ್ತಂತ ಧಕ್ಕಂತೇಳಿ ಕಟ್ಟಿ ಮ್ಯಾಗ ಕುಂದರ್ಸಿದ್ನಂತ. ಸಿಟ್ಲಿಲ್ಲ ಆಕೆನ. ಕುಂದರ್ಸಿದ್ ಯಾಕೋ ತಮ್ಮ ಅಂತಂದ್ಲಕಿ. ಏ ಭಾಳ ವಜ್ಜದಿ ಬೇ ನೀನು, ಅದಕ್ಕೆ ನಾನು ನಿನ್ನ ಇಲ್ಲಿ ಕಟ್ಟಿ ಮ್ಯಾಗ ಕುಂದರ್ಸಿ ಅಂದ್ಬಿಟ್ಟು. ನಮ್ಮ ಹುಡುಗರು ಹಂಗ ಮಾಡ್ತಿರ್ತಾರಲ್ಲ. ಕುಂದರ್ಸಿದ. ಲಗ್ನ ಆದ ಕೂಡ್ಲೆ ಹೆಂಡ್ತಿ ಬಂದ ಕೂಡ್ಲೆ ತಂದೆ ತಾಯಿನ ಚಡ್ನಾಗ ಇಟ್ಬಿಟ್ಟಿರ್ತಾರೆ ಒಯ್ದು ಊರ್ ಹೊರಗೆ ಹೊಲ್ದಾಗ. ಹೌದಲ್ಲ, ಇಲ್ಲೆಲ್ಲ ಮತ್ತೆ ಸುಮ್ಮನೆ ನಾ ಕೆಲವೊಂದು ಕಡೆ ನೋಡೀನಿ, ಹೇಳ್ತಿರ್ತೇನೆ. ಅದಕ್ಕೆ ಯಾಕಂತ ಕೇಳಿದ್ರೆ, ಇವ ದಕ್ಕಂತ ಕುಂದರ್ಸಿದ. ಯಾಕೋ ತಮ್ಮ ನನಗೆ ಯಾಕೆ ಮಾಡಿದಿ ಕಟ್ಟಿ ಮ್ಯಾಗ ಕುಂದರ್ಸ್ಬಿಟ್ಟಿ ನೀನು ಅಂತ ಅವ್ರ ಅವ್ವ ಅಂದ್ಲ. ಅವ ಇಲ್ವಾ, ನೀ ಭಾಳ ವಜ್ಜೆ ಅದಿದಿ, ಹೊರಕಾಗ್ಲಿಲ್ಲ, ಅದಕ್ಕೆ ಕುಂದರ್ಸಿನ ಅಂದ್ಲ. ಅವಾಗ ಅಕ್ಕಿ ಅಂದ್ಲಂತ ಕುಂತ ಅವ್ವ ಅಂದ್ಲಂತ, ಇಲ್ಲಪ್ಪ ಮತ್ ಈಗ ವಜ್ಜ ಅದೀನಿ ಅಂತೇಳಿ ನನ್ನನ್ನು ಇಳಿಸ್ಬಿಟ್ಟು ಬಿಸಿಲಾಗ ಸುಡು ಕಟ್ಟಿ ಮೇಲೆ ನಿನ್ನನ್ನು ಒಂಬತ್ತು ತಿಂಗಳು ಇಟ್ಕೊಂಡಿದ್ನಲ್ಲ ಹೊಟ್ಯಾಗ, ನೀ ವಜ್ಜೆ ಅದಿ ಅಂತ ಇಳಿಸಿದ ನೀ ಏನಾದ್ರೂ ಬರ್ತಿದ್ದೇನೋ ಇಲ್ಲಿಗೆ ಅಂತ ಕೇಳಿದಂತ. ನಿನ್ನ ಒಂಬತ್ತು ತಿಂಗಳು ಹೊಟ್ಯಾಗ ಇಟ್ಕೊಂಡಿದ್ಯಾ, ಇಟ್ಕೊಂಡಾಗ ನಿನ್ನೇನ್ರಿ ಏಳು ತಿಂಗಳಕ್ಕ ಮೂರು ತಿಂಗಳಕ್ಕ ಆರು ತಿಂಗಳಕ್ಕ ಬ್ಯಾಡ ಅಂತ ಇಳಿಸಿದ್ಯಾ ಅಂದ್ರ ಗೊತ್ತಾಗತ್ತಲ್ಲ ನಾನು ಹೇಳೋದು. ತಾಯಿ ಏನಾದ್ರೂ ಮನಸ್ಸು ಮಾಡಿ ತೆಗೆದೊಕ್ಕೊಟ್ಟಿದ್ರೆ ಬರ್ತಿದ್ದೆ ಹೆಂಗ ಅಂತ. ನೀ ಒಂಬತ್ತು ತಿಂಗಳು ಇಟ್ಕೊಂಡ್ರೆ ನನಗೆ ಭಾರ ಆಗ್ಲಿಲ್ಲ, ಒಂದು ಹತ್ತು ಹೆಜ್ಜೆ ನಾನು ಹೊತ್ಕೊಂಡು ಹೋಗಕ್ ಭಾರ ಆದ್ನೇನು ತಮ್ಮ? ಹತ್ತು ಹೆಜ್ಜೆ ಭಾರ ಆದ್ನ ನಿನಗೆ?
ತಾಯಿ ಕೇಳಿಲ್ಲಂತ, ತಾಯಿ ಕೇಳಿಲ್ಲಂತ. ಅದಕ್ಕೆ ತಾಯಿ ಅಂತ ಶ್ರೇಷ್ಠವಾದ ವಸ್ತು ಏನು ಅಂತ ಕೇಳಿದ್ರೆ ತಂದೆ ತಾಯಿಗಿಂತ ವಸ್ತು ಶ್ರೇಷ್ಠವಾಗಿರ್ತಕ್ಕಂಥದ್ದು ಎಲ್ಲಿಲ್ಲ. ನಾವು ಗುಡ್ಯಾಗ ಮಲ್ಲಯ್ಯನ ಹುಡುಕಿ ಆಡ್ತೀವಿ, ಗುಡ್ಯಾಗ ಗಣಪತಿ ಹುಡುಕಿ ಆಡ್ತೀವಿ, ಎಲ್ಲಿ ಅದಾರ ಅವ್ರು ಅಂತ ಕೇಳಿದ್ರೆ ನಮ್ಮ ಮನೆಯೊಳಗೆ ಅದಾರ, ತಂದೆ ತಾಯಿ ರೂಪದಲ್ಲಿ ಅದಾರ. ಅದಕ್ಕೆ ಇವನಿಗೆ ಹೋಗ ಅಂದಾಗ, ಆ ಪ್ರಪಂಚ ಸುತ್ತಕೊಂಡು ಹೋಗಿ ಬಾ ಅಂದಾಗ ಅವ್ರು ಹೇಳಿದ್ರಂತ, ಇವ ಹೋದ ಗಣಪತಿ ವಿಚಾರ, ಇವನ್ ತಲೆ ಬಹಳ ಹುಷಾರು, ಬುದ್ಧಿವಂತ ಗಣಪತಿ. ಇವ ವಿಚಾರ ಮಾಡಿದ, ನನಗೆ ಮರ್ತ್ಯಾ ತೋರಿಸ್ತವ್ರು ಯಾರು ಅಂತ ಕೇಳಿದ್ರೆ ನಮ್ಮ ಅಪ್ಪ ನಮ್ಮವ್ವ. ಈ ಮರ್ತ್ಯ ಕಾಣ್ಬೇಕಾದ್ರೆ ನಮ್ಮ ಅಪ್ಪ ಅವನಿಂದ ಕಂಡೀನಿ, ಅದಕ್ಕೆ ನಮ್ಮ ಅಪ್ಪ ಅವನು ಸುತ್ತ ಹಾಕ್ಬಿಟ್ನಿ ಅಂದ್ರೆ ಜಗತ್ತ ಇಲ್ಲ ಐತಿಲ್ಲ, ಮತ್ತ್ಯಾಕ ಅವನಂಗೆ ದಡ್ಡ ನಂಗೆ ಸುತ್ತಾಡಕ್ ಹೋಗುದು ಅಂತ ಹೇಳಿ ವಿಚಾರ ಮಾಡಿ ಗಣಪತಿ ಏನು ಮಾಡಿದ ಅಂತ ಕೇಳಿದ್ರೆ ಅವ್ರ ಅಪ್ಪ ಅವನು ಸುತ್ತ ಹಾಕೊಂಡು ಅಲ್ಲಿ ಹತ್ತು ಸಲ ಸುತ್ತ ಹಾಕಿದಂತ. ಇವ ಹತ್ತು ಸಲ ಹೋಗಿ ಬರೋ ಗಣಪತಿ ಹತ್ತು ಸಲ ಸುತ್ತ ಹಾಕಿದ್ನಂತ. ಅವಾಗ ಅವ ಬಂದ, ಇಷ್ಟ್ಯಾಕ್ ದಣ್ಕೊಂಡು ನಾ ನಮ್ಮ ಅಪ್ಪ ಅವನು ಸುತ್ತ ಹಾಕ್ಬಿಟ್ಟಿನಿ, ಜಗತ್ತಪ್ಪಿತರ ಒಂದೇ ಪಾರ್ವತಿ ಪರಮೇಶ್ವರ, ಅದಕ್ಕೆ ನಮ್ಮ ಅಪ್ಪ ಅವ ಇಲ್ಲೇ ಅದಾರ, ಇಲ್ಲೇ ಜಗತ್ತೈತಿ, ನಾ ಅದಕ್ಕೆ ಇಲ್ಲಿ ಸುತ್ತ ಹಾಕಿನಿ ಅಂತ ಹೇಳಿ ಜಗತ್ತನ್ನು ಸುತ್ತಾಕಿ ಪಾರ್ವತಿ ಪರಮೇಶ್ವರರಲ್ಲಿ ಜಗತ್ತನ್ನು ಕಂಡವ ಯಾರು ಅಂತ ಕೇಳಿದ್ರೆ ಯಾರು? ವಿಘ್ನ ನಿವಾರಕ ಗಣಪತಿ. ಅದಕ್ಕೆ ಅವನನ್ನು ನೆನಿತೀವಿ ನಾವು. ಕಲ್ಟು ಕಾವ್ಯದ ಟಿಲ್ಟು ಮಾಡುವ ಮೊದಲು ಹಾವಿನ ಬೆಲ್ಟು ಧರಿಸಿದ ಗಣಪನನ್ನು ನೆನೆಯುವುದು ನಮ್ಮವರ. ತಂಡರ್ ಜೋಲ್ಟು ಕಾದಿಹುದೆಂದು ದೇರ್ಪೋರ್ ಗಣಪನನ್ನು ನೆನೆವೆ ಅಂತ ಜಿ ಪಿ ರಾಜರತ್ನಂ ಒಂದ್ ಕಡೆ ಬಹಳ ಸುಂದರವಾಗಿ ಗಣಪತಿ ಬಗ್ಗೆ ಬರೀತಾರೆ. ಯಾವುದೇ ಕಾವ್ಯವನ್ನು ತಗೊಳ್ಳಿ, ಪೂಜಾ ಮಾಡೋ ಮುಂದ್ ತಗೊಳ್ಳಿ, ನಾವು ಯಾರನ್ನು ನೆನೆಸ್ತೀವಿ ಅಂತ ಕೇಳಿದ್ರೆ ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿತ್ತ ಜಂಬೋ ಫಲಸಾರ ಭಕ್ಷಿತಂ. ರೈತರು ಸುಧಾ ಹೇಳ್ತಾರ, ಹಂತಿ ಹೊಡಿ ಮುಂದೆ ಒಬ್ಬ ರೈತ ಹಾಡ್ತಾನ, ಹಂತಿ ಹೊಡಿತಿರ್ತಾರಲ್ಲ, ಈಗೆಲ್ಲ ಹಂತಿ ಹೋಗ್ಬಿಟ್ಟಾವ, ಮಿಷನ್ಯಾಗ ಬಂದಾವು. ಆ ರೈತ ಹಾಡ್ತಾನ ಬಹಳ ಸುಂದರವಾಗಿ, ಹಂತಿಯ ಹೊಡಿ ಮುಂದ ಎಂತವ್ರನ್ನ ನೆನಿಬೇಕ, ಗೌರಿ ಮುಂದಿರುವ ಗಣಪಗೋ. ಇಲ್ಲ ಹಾಡೋರದ್ರಿ ಹಂತಿ ಎಲ್ಲ. ಗೌರಿ ಮುಂದಿರುವ ಗಣಪನ ನೆನೆದರ ರಾಸಿಗೆ ಹುಲುಸು ಸಿಗತಾದೋ. ನೋಡ್ರಿ, ಗಣಪತಿ ನೆನ್ಸ್ಕೊಂತ ಫಸ್ಟ್ ರಾಶಿ ಮಾಡ್ಬೇಕಾದ್ರೆ ಆ ಕಣದಾಗ ಎತ್ತು ಕಟ್ಟಿ ಹಂತಿ ತುಳಿಬೇಕಾದ್ರೆ ರಾಶದ ಮದ ಏನು ಬರ್ತದಲ್ಲ, ಅದ್ರ ಮ್ಯಾಲೆ ರಾಶಿ ಮಾಡಿ ಸೊಡ್ಡು ಹೊಡೆದ ಮ್ಯಾಲೆ ಏನು ಇಡ್ತಿದ್ರ, ಅದೇನದು ಸಗಣಿದೊಂದು ಮಾಡಿ ಇಡ್ತಿದ್ರು ಪಿಟ್ಟಪ್ಪ, ಏನದು ಏನಂತೀರ ಅದಕ್ಕೆ? ಬೂದ. ಹಾ, ಆ ಬೂದಕ್ಕೆ ಏನಂತಾರ? ಗಣಪತಿ ಅಂತಾರೆ ನೋಡು, ಗಣಪತಿ. ಹಾ ಹಾ ನೋಡಿ, ಗಣಪತಿ ನಾ ನೆನೆದ ಅಂತ ಕೇಳಿದ್ರೆ ಯಾವ ವಿಘ್ನಗಳು ಬರಂಗಿಲ್ಲ.
ಏನೂ ಬರಂಗಿಲ್ಲ. ಅದಕ್ಕೆ ನಾನು ರಾಶಿ ಮಾಡೋಕೆ ನಾ ಮೊಟ್ಟ ಮೊದಲು ಯಾರು ನೆನೆಸ್ತೀನಿ? ಗಣಪತಿ ನೆನೆಸ್ತೀನಿ ಅಂತ ಹೇಳಿ. ಇವತ್ತೆಲ್ಲ ರಾಶಿ ಗೀಸಿ ಹೋಗ್ಬಿಟ್ಟಾವ, ಎಲ್ಲ ಮಿಷನ್ ಬಂದಾವು. ಇಲ್ಲಾಂದ್ರೆ ರಸ್ತೆದಾಗ ಒಂದಿಷ್ಟು ಮಂದಿ ಹಾಕಿರ್ತಾರ, ಅವು ಬಸ್ ಎಲ್ಲೆಲ್ಲಿ ಹಾದು ಬಂದಿರ್ತಾವ, ಹಾದು ಹೋಗಿರ್ತಾವ ಅವ್ರ ಮೇಲೆಲ್ಲ. ಅವನ್ನ ಬಳ್ಕೊಂಬಂದು ಚೀಲ ತುಂಬಿಟ್ಟು ಇವ್ರು ಅಡ್ಗೆ ಮಾಡ್ತಾರ, ಒಗ್ಗರಣೆ ಹಾಕೋದ ಬೇಡ. ಅದಕ್ಕೆ ಅರ್ಥ ಆಗಿರ್ಬೇಕು ನಿಮಗೆ ನಾ ಹೇಳೋದು. ಹಾ, ನಮ್ಮ ರಾಶಿ, ಹಾ ನಮ್ಮ ರಾಶಿ ಹಿಂಗಾಗ್ಯಾವ. ಹಾ, ಇವತ್ತು ಹಿಂದಿನವ್ರ ರಾಶಿ ಹಿಂಗಿರ್ಲಿಲ್ಲ, ಎಷ್ಟು ಚಂದ ರಾಶಿ ಮಾಡೋರು ಗಣಪತಿ ನೆನ್ನೆರು. ಅದನ್ನೇನೋ ಒಂದು ಒಂದು ಎರಡು ಬುಟ್ಟಿ ಮಣ್ಣು ತಗೊಂಡೋಗಿ ರಸ್ತೆಗೆ ಹಾಕಿ ಬರ್ತಿದ್ರಂತವ್ರು ಹಿರಿಯರು. ಹಾ, ಯಾಕೆ ಹಾಕಿ ಬರ್ತಿದ್ರು ಅಂತ ಕೇಳಿ ನೋಡ್ರಿ, ಎಷ್ಟು ಅದ್ಭುತ ಇದೆ ಕೇಳಿದ್ರೆ. ನಾವೆಲ್ಲ ಈಗ ಹುಡುಗರು ಇದ್ದಂಗೆ ಐದು ಆರನೇ ಕ್ಲಾಸ್ ಇದ್ದಾಗ ನಾವೆಲ್ಲ ರಾಶಿನ ಮಾಡ್ತಿದ್ವಿ, ಕಣಕ್ ನೀರು ಹೊತ್ತು ಹಾಕ್ತಿದ್ವಿ, ಮೇಟಿ ಹೊಡಿತಿದ್ರು ಬೆಳತನಕ. ಅದನ್ನ ಇದನ್ನ ಏನದು ರೂಲು ರೂಲ್ ಹೊಡಿತಿದ್ರು, ಕ ಕಲ್ಲಿನ ರೂಲ. ಅದಕ್ಕೆ ಸೈಡ್ ಎರಡು ಎತ್ತು ಕಟ್ಟಿ ಅವನ ಕಣಕ್ಕೆ ಇವ ಹೋದ್ರೆ ಇವನ ಕಣಕ್ಕೆ ಅವ ಹೋಗುದು. ರಾತ್ರಿ ಬೆಳ್ದಂಗ ಗಾಳಿ ಬಿಟ್ಟಾಗ ತೂರ್ಬೇಕು, ಗಾಳಿ ಕಾಯ್ಕೊಂತ ಕುಂದಿರ್ತಿದ್ರು. ಅಷ್ಟು ಪವಿತ್ರವಾಗಿ ರಾಶಿ ನಮ್ಮ ಹಾಕಿದ್ವು. ಇವತ್ತು ರಾಶಿ ಕಾಶಿಗೆ ಹೋಗ್ಯಾವ ಎಲ್ಲ, ಹಾಂ ಅವೆಲ್ಲ ಮುಗಿದ್ಬಿಟ್ಟಾವು. ಆದರೂ ಕೂಡ ಈ ಗಣಪತಿ ಹಿನ್ನೆಲೆ ಅಂದಾಗ ಏನಾಗ್ತದೆ ಅಂತ ಕೇಳಿದ್ರೆ, ಈಗೆಲ್ಲ ಒಂದು ಸಂಸ್ಕೃತಿಯನ್ನು ಕಟ್ಟಿಕೊಡೋ ಯಾರು ಅಂತ ಕೇಳಿದ್ರೆ, ಇಡೀ ಭಾರತದ ನಾಯಕ ಯಾರು ಅಂತ ಕೇಳಿದ್ರೆ ಗಣೇಶ. ಗಣೇಶ ಅನ್ನುವಂಥದ್ದನ್ನು ನಾವು ನೆನೆಸ್ಕೋಬೇಕು. ಈ ಗಣಪತಿ ಯಾವಾಗಲೂ ಒಳಗಿರ್ತಿದ್ದ. ಇನ್ನೊಂದು ವಿಚಾರ ಹೇಳ್ಬೇಕು, ಗಣಪತಿ ಮನೆ ಮನೆಯೊಳಗೆ ಮಾಡ್ನಾಗಿಟ್ಟು ಪೂಜೆ ಮಾಡ್ತಿದ್ರು. ಅವ ಯಾಕೆ ರಸ್ತೆಗೆ ಬಂದ ಅಂತ ಕೇಳಿದ್ರೆ, ಗಣಪತಿನ ನೋಡ್ರಿ ನಮ್ಮವ್ರು ಹೆಂಗೆ ಬಳಸ್ಕೊಂಡ್ರು ಗಣಪತಿನ ಅಂತ ಕೇಳಿದ್ರೆ, ಅವನ ಒಳಗೆ ಮಾಡ್ನಾಗಿಟ್ಟು ಪೂಜೆ ಮಾಡ್ತಿದ್ರು, ಅವನ್ನ ಮಾಡಿ ಬಿಡಿಸಿ ರಸ್ತೆಗೆ ತೊಗೊಂಬಂದ್ರು. ಇವೆಲ್ಲ ಯಾಕೆ ಬಂದಿದ್ವು ಅನ್ನೋದು ಕತೆ ನಿಮ್ಗೆ ಇವತ್ತು ಇದ್ರ ಹಿನ್ನೆಲೆ ಹೇಳಕತ್ತೀನಿ, ನೀವು ರಸ್ತೆಗೆ ಯಾಕೆ ಬಂದಿರಿ ಅನ್ನೋದು. ಇದನ್ನ ತಂದವ್ರು ಯಾರಂತ ಕೇಳಿದ್ರೆ ಬಾಲಗಂಗಾಧರನಾಥ್ ತಿಲಕ್. ಅವರನ್ನ ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳ್ತಾರೆ, ಭಾರತದ ಭಾರತದ ಉಕ್ಕಿನ ಮನುಷ್ಯ. ಹೌದಲ್ಲ? ಇವತ್ತು ದೊಡ್ಡ ಸ್ಟ್ಯಾಚ್ಯೂ ನಿಲ್ಲಿಸ್ತಾರೆ, ಆ ನರೇಂದ್ರ ಮೋದಿ ಅವ್ರು ನಿಲ್ಲಿಸ್ತಾರೆ, ನಿಮ್ಗೆಲ್ಲ ಗೊತ್ತಿದೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಅವನನ್ನ ಯಾಕೆ ಹೊರಗೆ ತಗೊಂಬಂದ್ರು ಗಣಪತಿ ಅಂತ ಕೇಳಿದ್ರೆ, ಆ ಗಣಪತಿನ ಮೂಲಕ ಹೊರಗೆ ಬ್ರಿಟಿಷರು ನಮ್ಮ ಭಾರತಕ್ಕೆ ಸ್ವತಂತ್ರ ಬರೋಕಿನ ಪೂರ್ವದಾಗ ಯಾವನೋ ಭಾರತೀಯನು ರಸ್ತೆದ ಗುಂಪುಗೂಡಿ ಕೂಡೋ ಹಾಗಿಲ್ಲ ಅನ್ನುವಂಥ ಕಾನೂನು ಮಾಡಿದ್ರು ಅವರು. ಹಂಗಾರೆ ಹೆಂಗೆ ಮಾಡೋದು? ನಾವೊಂದು ಏನೋ ಮೀಟಿಂಗ್ ಮಾಡ್ಬೇಕಲ್ಲ, ಅದಕ್ಕೆ ಬಾಲಗಂಗಾಧರನಾಥ್ ತಿಲಕ್ ಗಣಪತಿನ ಹೊರಗೆ ತಂದು ರಸ್ತೆದಾಗ ಟೆಂಟ್ ಹೊಡೆದು ಅಲ್ಲಿಟ್ಟು ಅಲ್ಲೇ ಮೀಟಿಂಗ್ ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಗಣಪತಿನ ಮುಂದಿಟ್ಟರು, ಹಿಂದೆ ಮೀಟಿಂಗ್ ಮಾಡ್ತಿದ್ರು ಸ್ವತಂತ್ರ ಬರಲಿ ಅಂತ ಹೇಳಿ. ಅದಕ್ಕೆ ಒಳಗಿರ್ತಕ್ಕಂಥ ಗಣಪತಿ ಹೊರಗೆ ಬಂದ. ಇವತ್ತಿನ ಗಣಪತಿ ಹೊರಗೆ ಬಂದ ಗಣಪತಿ ಏನು ಮಾಡಕತ್ತಾನ ಅಂತ ಕೇಳಿದ್ರೆ, ನಿನ್ನೆ ನಾಗಮಂಗಲದಾಗ ನೋಡಿರಿ ನೀವು, ನೋಡಿರ್ಬೇಕಲ್ಲ, ಎಷ್ಟು ನೋವಾಗ್ತತಿ, ಖೇದಾಗ್ತದ.
ಜಾತ್ಯತೀತವಾಗಿರ್ಬೇಕು ನಮ್ಮ ಮನಸ್ಸು. ಯಾವ ಜಾತಿಗೆ ಸೀಮಿತನ ಗಣಪತಿ? ಎಲ್ಲರಿಗೂ ವಿಘ್ನಗಳು ಬರ್ತಾವ, ಮುಸಲ್ಮಾನಿಗೆ ಬರ್ತಾವ, ಕ್ರಿಶ್ಚಿಯನಿಗೆ ಬರ್ತಾವ, ಹಿಂದೂಗೆ ಬರ್ತಾವ, ಶ್ರೀಮಂತನಿಗೆ ಬರ್ತಾವ, ಬಡವನಿಗೆ ಬರ್ತಾವು. ಗಣಪತಿ ಹೆಸರಿನಾಗ ಏನು ಮಾಡಿದ್ರು ಅಂತ ಕೇಳಿದ್ರೆ ನಾಗಮಂಗಲದಾಗ ಏನೋ ಎಲ್ಲೋ ಮಸೀದಿ ಮುಂದೆ ಡಿ ಜೆ ಹಚ್ಚಿ ಏನೋ ಮಾಡಿ ನಮ್ಮ ಕುದಿಯುವ ರಕ್ತದ ಯುವಕರು ಇವತ್ತು ಯಾವ ಕಡೆ ಹೊಂಟಾರ ಅಂತ ಹೇಳಿ ಸ್ವಲ್ಪ ವಿಚಾರ ಮಾಡಿದ್ರೆ ಗಣಪತಿ ಎಲ್ಲೇ ದಾರಿ ತಪ್ಪಕತ್ತಾನ ಅಂತ ಹೇಳಿ ಅನಿಸ್ತಿರ್ತೈತಿ ಒಮ್ಮೊಮ್ಮೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೆಲವೊಂದು ನಮ್ಮ ದೇಶದಲ್ಲಿ ನಡೆಯುವಂಥ ಘಟನೆಗಳನ್ನು ನೋಡಿದಾಗ, ಅದಕ್ಕೆ ನಿನ್ನೆ ನಾಗಮಂಗಲದ ಘಟನೆ ಎಷ್ಟೊಂದು ಸಮಸ್ಯೆ, ಎಷ್ಟು ಅಂಗಡಿ ಸುಟ್ಟಾರ, ಒಂದೂವರೆ ಕೋಟಿ ರೂಪಾಯಿದೊಂದು ಟೆಕ್ಸ್ಟೈಲ್ ಅಂಗಡಿನ ಸುಟ್ಟಾರ ಅಂತ ಕೇಳಿದ್ರೆ ನಾವು ಇವತ್ತು ಅಳುವಂಥ ಮಾತನ್ನು ಬಹುಶಃ ನನಗೆ ಟಿ ವಿ ನೋಡೋಕೆ ಟೈಮ್ ಸಿಕ್ಕಿರಂಗಿಲ್ಲ, ನನ್ನ ಯೂಟ್ಯೂಬ್ನಾಗ ಅದು ಬಂದೈತಿ, ಅದನ್ನ ನೋಡಿದ್ರೆ ನಿಜವಾಗ್ಲೂ ಏನು ದುರಂತಪ್ಪ ಈ ದೇಶದಲ್ಲಿ ಅಂತ ಅನಿಸ್ತದೆ. ನಮ್ಮ ಗಣಪತಿ ಜಗಳ ಹಚ್ಚು ಗಣಪತಿ ಆಗಬಾರ್ದು, ಅರ್ಥ ಆಗುತ್ತಲ್ಲ ನಾನು ಹೇಳೋದು. ನಮ್ಮ ಗಣೇಶ ಜಗಳ ಹಚ್ಚು ಗಣಪತಿ ಆಗ್ಲಾರ್ದೆ ನಮ್ಮೆಲ್ಲರ ಮನಸ್ಸನ್ನು ಒಂದುಗೂಡಿಸುವ ಗಣಪತಿ ಆದಾಗ ಅದಕ್ಕೊಂದು ಭಾಳ ಮೆರುಗು ಬರ್ತದೆ, ಬೆರಗು ಬರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನೀವೆಲ್ಲ ಅಲ್ಲಿ ಹೋಗಿದ್ದೆ ಆಗಲ್ಲ ನನ್ನ ಪ್ರಸಾದದ ಬೊಗಣಿ ಇಟ್ಟಿರಿ. ಆ ಈಗೆಲ್ಲ ಹುಡುಗರು ನೋಡ್ರಿ ಎಷ್ಟು ಚಂದ ಡ್ರೆಸ್ ಹಾಕೊಂಡು ಕುಂತಾವ, ನಿದ್ದೆ ಮಾಡೋ ವಯಸ್ಸಿನಾಗ ಅವ್ರು ಹಿಂಗೆ ಈಗ ಅರಳಿದ ಹೂ ಇದ್ದಂಗೆ ಅದಾರ ಅವ್ರು. ಹಾಂ, ಈಗೆಲ್ಲ ಅವರು ಕೋಲಾಟದೊಂದಿಗೆ ನಿಮ್ಮ ಗಣಪತಿ ಕೆರೆಗೆ ಹೋಗಿ ಮುಳುಗೋದಿರ್ತದೆ. ಭಾಳ ಸಾವಕಾಶವಾಗಿ ಸುಂದರವಾಗಿ ಹೋಗಿ ಅದನ್ನ ಗಣೇಶನನ್ನು ವಿಸರ್ಜನೆ ಮಾಡಿ ಬರ್ರಿ. ಕೆಲವೊಂದು ಕಡೆ ಸಮುದ್ರದ ಗಣಪತಿ ಹೋಗ್ಬೇಕಾರೆ ಒಂದಿಬ್ಬರು ಮೂವರನ್ನ ತೊಗೊಂಡೋಗಿರ್ತಾನೆ ಒಳಗೆ, ಅದಕ್ಕೆ ಹಂಗೂ ಆಗ್ಬಾರ್ದು. ಅದಕ್ಕೆ ಸುಂದರವಾಗಿ ಆ ಗಣಪತಿಯನ್ನು ವಿಸರ್ಜನೆ ಮಾಡಿ ಬರ್ರಿ ಅನ್ನುವಂಥ ಮಾತನ್ನು ಈ ಸುಂದರವಾಗಿ ಹೇಳ್ತಾ, ಮತ್ತು ಮದ್ದು ಹಚ್ಚೋ ಮುಂದೆ ನಮ್ಮ ಮಕ್ಳಿಗೆ ಕೈಯಾಗ ಮದ್ದು ಕೊಡಬೇಡ್ರಿ ಜಾಸ್ತಿ, ಕಣ್ಣ ಏನೇನೋ ಬಡಿಸ್ಕೊಂತಾವ, ನೀವೇ ದೊಡ್ಡವರು ಆ ಮದ್ದನ್ನೆಲ್ಲ ಹಚ್ಚ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿರಲ್ಲ. ಈಗ ಆಗೈತೇನು ಪ್ರಸಾದ? ಇನ್ನೂ ಪ್ರಸಾದ ಆಗಿಲ್ಲ ಅಂದ್ರೆ ಈಗ ಪ್ರಸಾದ ಮಾಡಿ ಗಣಪತಿಯನ್ನು ಕಳಿಸ್ತೀರಿ ನೋಡ್ರಿ. ಅಂಥ ವಿಚಾರ ರೀ. ಬಸವಣ್ಣ ಹೇಳಿದ್ದದ ಕೂಡಿ ಬಾಳು ಕೂಡಿ ಊಟ ಮಾಡು ಅಂತ ಹೇಳಿದ. ನಮ್ಮ ವೇದ ಹೇಳೋದ ಸಹನಾವವತು ಸಹನಾವು ಭುನಕ್ತು ಸಹವೀರಂಕರ ವಾವಹೈ ತೇಜಸ್ವಿ ನಾಮದೀತಮಸ್ತು ಮಹಾವಿದ್ವಿಷಾವಹೆ ಅಂತಾರಲ್ಲ. ಕೂಡೆಲ್ಲಾರು ಗಣಪತಿ ಇಟ್ಟಿರಿ, ಈ ಕೂಡಿ ಊಟ ಮಾಡ್ತೀರಿ, ಕೂಡಿ ಹೋಗಿ ಅವ್ನ ನೀರಾಗ ಹಾಕಿ ಬರ್ತಿರಲ್ಲ, ಶ್ರೇಷ್ಠವಾದಂಥ ಜೀವನ. ಇನ್ನೊಂದೇನಂತ ಕೇಳಿದ್ರೆ ಗಣಪತಿ ನಕ್ಕೊಂತ ಬರ್ತಾನಂತ, ಮೆರ್ ಮೆರವಣಿಗೆ ಮಾಡ್ಕೊಂತ ತೊಗೊಂಡು ಬರ್ತೀರಿ, ಅವನ್ನ ಒಯ್ಯು ಮುಂದೆ ಏನು ಮಾಡ್ತೀರಿ? ಮಾತಾಡ್ರಿ ಮಾತಾಡ್ರಿ, ಹಿಂಗೆ ಕುಂತೀರಿ, ಮೆರವಣಿಗೆ ಮಾಡ್ಕೊಂತ ಹೋಕ್ಕಿರಿ, ನಕ್ಕೊಂತ ಬಂದು ನಕ್ಕೊಂತ ಹೋಗವ ಯಾರಂತ ಕೇಳಿದ್ರೆ ಈ ಜಗತ್ತಿನ ಗಣಪತಿ ಒಬ್ಬವ. ಅದಕ್ಕೆ ನಾವು ನಕ್ಕೊಂತ ತಾಯಿ ಹೊಟ್ಟೆಗಿಂದ ಬರ್ತೀವಂತ ಹೋಗು ಮುಂದೆ ಏನು ಹೋಗ್ಬೇಕು? ನಕ್ಕೊಂತ ಹೋಗ್ಬೇಕು, ಅದು ಜೀವನ. ಆ ಗಣಪತಿ ಹೆಂಗೆ ಬಂದು ಏಳ ದಿವ್ಸ ಕುಂದ್ರಿಸಿದ್ರಿ, ಏಳ ದಿವ್ಸ ಹೆಂಗೆ ಹೊಕ್ಕಾನ ನೋಡ್ರಿ. ಇವ್ರ ಕಡೆಯಿಂದ ಎಲ್ಲ ಕುಣಿಸ್ಕೊಂತ, ನಿಮ್ಮ ಕಡೆಯಿಂದ ಊಟ ಮಾಡಿಸ್ಕೊಂತ, ನಾನು ಹೊಂಟಿನೋ ಈಗ ಸಾಯ್ತೀನಿ, ಎದ್ರಾಗ ಬಿದ್ದು ಕೆರಾಗ ಬಿದ್ದು ಸಾಯ್ತೀನಿ, ನೀವೆಲ್ಲರೂ ನನ್ನ ಹೆಸರನ್ನ ಊಟ ಮಾಡ್ರಿ. ನೋಡ್ರಿ ಎಷ್ಟು ಅದ್ಭುತ ಕಲ್ಪನೆ, ಆ ಒಂದು ಕಾನ್ಸೆಪ್ಟ್ ಹೆಂಗಿದೆ. ಅದಕ್ಕೆ ನಾವು ನಕ್ಕೊಂತ ಬರ್ಬೇಕು, ನಕ್ಕೊಂತ ಹೋಗುದ ಜೀವನ. Start your life with smile, end your life with smile ಅನ್ನುವಂಥ ಮಾತನ್ನ ಹೇಳ್ತಾರೆ. ನಮ್ಮ ಜೀವನಾನ ನಕ್ಕೊಂತ ಪ್ರಾರಂಭ ಆಗ್ಬೇಕು, ನಕ್ಕೊಂತ ಕೊನೆಗೊಳ್ಬೇಕು, ಅದು ನಿಜವಾದ ಜೀವನ. ಇಲ್ಲ ಜೈ ಅಂತ ಮುಖ ಇಟ್ಟುಕೊಂಡು ನೋಡಿದ್ರೆ ಇನ್ನೊಮ್ಮೆ ಏನು ಕೆಲಸ ಆಗಿರೋದು, ಅವನ ಮುಖ ಕಾಣಬಾರ್ದು, ಓ ಅಪ್ಪ ಬೆಳಗ್ಗೆ ನೋಡಬಾರ್ದು ಅವನ ಮುಖ ಅಂತಿರ್ತಾರಲ್ಲ, ಹಂಗಿದ್ರೆ ಅದಕ್ಕೆ ಬದುಕಂತಾರೆ. ನಕ್ಕೊಂತ ಬದುಕ್ಬೇಕು, ನಕ್ಕೊಂತ ಇರಬೇಕು. ಮತ್ತು ನಗು ಅಂತ ಹೇಳಿನಂತ ಕೇಳಿದ್ರೆ ಎಲ್ಲರೂ ಸತ್ತಾಗ ಹೆಣ ಕುಂದ್ರ ಆ ಭಾರಿ ಚಂದ ಇರ್ತದೆ ಅಂದ್ಬಿಟ್ರೆ ಹೆಂಗೆ? ಮತ್ತು ಅಂತಲ್ಲಿ ನಗೋದಲ್ಲ, ಮತ್ತು ನಾನು ಹೇಳೋದು ಎಲ್ಲಿ ನಗಬೇಕು ಅಲ್ಲಿ ಅದೇನು ಹಸನ ಗಗನ ಗನವೆಂದು ಮಸನದಲ್ಲಿ ನಗಬೇಡ ಅಂತ ಹೇಳ್ತಾರೆ ನಮ್ಮ ಶರಣರು. ಆ ಎಲ್ಲರ ನಗು ಅಂದ್ರೆ ಸ್ವಾಮಿಗಳು ನಿನ್ನೆ ಆಲ್ಮೇಲೆ ಹತ್ತು ಬಂದಿದ್ರು ನಗು ಅಂತಾರೆ ಅಂತೇಳಿ ನಾಳೆ ಎಲ್ಲರೂ ಸತ್ತು ಹೊತ್ತಿನಾಗ ಹೋಗಿ ಬಡ ಬಡ ಗಹಗಹಿಸಿ ನಕ್ಕೊಂತ ಕುಂದು ಬಿಟ್ರೆ ಅಲ್ಲಿ ಏನಾಕಂತ ಕೇಳಿದ್ರೆ, ಆ ಸತ್ತಲ್ಲಿ ಸದಾನಂದ ಗೌಡನ್ ಬಿಡಬಾರ್ದು, ಲಗ್ನದಾಗ ದೇವೇಗೌಡನ್ ಬಿಡಬಾರ್ದು ಅನ್ನೋ ಒಂದು ಶಾಸ್ತ್ರನ ಮಾಡ್ಯಾರ ನೋಡಿ ನಮ್ಮ ಕರ್ನಾಟಕದಾಗ. ಅದಕ್ಕೆ ಹಂಗೆ ಆಗ್ಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಬಹುಶಃ ಭಾಳ ಪ್ರೀತಿ ನಮ್ಮ ಇವ ನಮ್ಮ ಮಾನ್ಸಪ್ಪ ಭಾಳ ಇವತ್ತು ನಿಜವಾಗ್ಲೂ ಅಲ್ಲಿ ಹೋಗಿ ಭಾಷಣ ಮಾಡ್ಬೇಕಾಗಿತ್ತು. ಅದು ಋಣ ಎಲ್ಲೈತಿ ಅಂತ ಕೇಳಿದ್ರೆ ಇಲ್ಲೈತಿ. ಈ ಸಂದರ್ಭದಲ್ಲಿ ನಮ್ಮ ಶಿವರಾಜ್ ಚಿಗರಳ್ಳಿ ಅವ್ರು ಹಿರಿಯರಲ್ಲಿ ಕುಂತಾರ ನೋಡ್ರಿ, ಏನೋ ಒಂದು ತಗೊಂಡ್ರು ಅವ್ರು ನಮಗೆ ಐದುನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಾರೆ. ಆ ಚಿಗರಳ್ಳಿ ಅವರು ಭಾಳ ಭಕ್ತಿವಂತರದಾರ, ಅವ್ರಿಗೂ ಆ ಗಣೇಶ ಉತ್ತರೋತ್ತರ ಶ್ರೇಯಸ್ಸನ್ನು ಉಂಟು ಮಾಡಲಿ ಅನ್ನುವಂಥ ಮಾತನ್ನು ಹಾರೈಸಿ.
ಪೂಜೆ ಮಾಡೋದು ಮಲ್ಲಯ್ಯದೇವ್ರ ಗುಡಿ ಪೂಜೆ ಉದ್ಘಾಟನೆ ಮಾಡೋದು ಕಟ್ಟಡದ ಅದನ್ನ ಕನ ಕೊಟ್ಟಾರೆ.
ಹೌದನ್ರಿ? ಹಾ, ಮಲ್ಲಯ್ಯನ ಗುಡಿ ಮೊನ್ನೆ ಕಟ್ಟಡ ಅಡಿಗಲ್ ಸಮಾರಂಭ ಇತ್ತು, ಅವತ್ತೇ ಕೊಟ್ಟಾರ.
ಇವತ್ತು ಕೊಟ್ಟಾರಿ, ಅವತ್ತು ಇದ್ದಿಲ್ಲ ಅವ್ರು.
ಇವ ಹಾ ಅವತ್ತು ಇದ್ದಿದ್ದಿಲ್ಲ. ಆ ಗುಡಿ ಒಂದು ಒಳ್ಳೇದಾಗ್ಲಿ ಅನ್ನುವಂಥ ದೃಷ್ಟಿಯಿಂದ ಕೊಟ್ಟಾರ. ಈಗ ಹಳೆಯ ಗುಡಿ ಹೋಗಿ ಇನ್ನೊಂದಿಷ್ಟು ದಿನದಾಗ ಇನ್ನೂ ಚಲೋ ಮಾಡಿಲ್ಲ, ಯಾಕೋ ಚಲೋ ಮಾಡ್ಯಾರ ಅಂತ ಮಾಡಿದ್ದೆ ನಾನು. ಹಾಂ, ಇದು ಗಣೇಶನ ವಿಸರ್ಜನೆ ಮಾಡಿ ಚಲೋ ಮಾಡ್ಬೇಕಂತೇಳಿ ನಮ್ಮೆಲ್ಲ ಯುವಕರು ನಿರ್ಧಾರ ತಗೊಂಡ್ರಿ. ಚಂದ ಕಟ್ರಿ ಅದನ್ನ, ಕುಂದ್ರಾಕ್ ನಿಲ್ಲಾಕ್ ನಿಮ್ಗೆ ಹೆಂಗೆ ಆಗ್ಬೇಕಂತ ಕೇಳಿದ್ರೆ ಅಲ್ಲೊಂದು ಹನುಮಾನ್ ದೇವ್ರ ಗುಡಿ ಆಗ್ಯದ. ಏನಾದರೂ ಬಂದರೂ ಬೀಗ್ರಿ ಇಲ್ಲಿಂದ ಇಲ್ಲಿ ಬಂದು ಕುತ್ಕೊಂಡು ಅದು ಏನೋ ಇರ್ತಲ್ಲ ಉಡಿ ತುಂಬೋದು, ಅದು ಅರ್ಶಿನ ಕುಂಕುಮ ಹಚ್ಚೋದು, ಹಂಗಾಗಂಗೆ ಒಂದು ಸ್ವಲ್ಪ ವಿಸ್ತಾರವಾಗಿ ಚಂದ ಸ್ವಲ್ಪ ಸೈಡ್ ಇದ್ದವ್ರು ಒಂದಿಷ್ಟು ಏನಾರ ಒಂದು ಸ್ವಲ್ಪ ಜಗಾನು ಸಹಕಾರ ಮಾಡಿರಿ. ಒಂದಿಷ್ಟು ಮಾಡಿದ್ರೆ ಅಂದ್ರೆ ಈ ಗುಡಿ ಭವ್ಯ ಆಗ್ತದೆ. ಶ್ರೀಶೈಲದಾಗ ಮಲ್ಲ ಇರಂಗಿಲ್ಲ, ಆ ಮಲ್ಲ ಎಲ್ಲಿ ಬರ್ತಾನ ಅಂತ ಕೇಳಿದ್ರೆ ಕಡ್ಲೆ ಒಳಗೆ ನಿಮ್ಮ ಓಣ್ಯಾಗ ಕುಂದಿರ್ತಾನ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಅದನ್ನು ಕಾರ್ಯಕ್ರಮ ಚಂದ ಮಾಡ್ರಿ. ಬೇಕಾದ್ರೆ ಒಂದು ಐದು ದಿವ್ಸ ಪ್ರವಚನ ಮಾಡೋಣಂತ, ಅವಾಗ ಅದ್ದೂರಿ ಮಾಡೋಣಂತ ಆ ಕಾರ್ಯಕ್ರಮನ. ಬರ್ತೇನೆ, ನಾನೇ ಬರ್ತೇನೆ. ಅಡ್ವಾನ್ಸ್ ಹೇಳಕ್ ಹಿಂಗೆ ಹೇಳಿನಂತ ಹೇಳಿ ಮತ್ತೆ ಎಲ್ಲಾರು ಕುತ್ತಿಗೆ ಮಠ ಇದ್ದಾಗ ನಾನು ಕರ್ಕೊಂಡು ಬಂದು ಇಲ್ಲಿ ಬರ್ರಿ ಅಂದ್ರೆ ನನ್ನ ಕಡೆಯಿಂದ ಆಗೋದಿಲ್ಲ. ಮತ್ತೆ ಅದಕ್ಕೆ ನನಗೆ ಏನೋ ಒಂದು ಪ್ರೀತಿ ಇದೆ ನಿಮ್ಮ ಮೇಲೆ, ಎಲ್ಲರ ಮೇಲೆ, ಅದಕ್ಕೆ ಹಿಂಗೆ ಹೇಳ್ತೀನಿ. ನಾ ಯಾವ ಊರಾಗ ಹೇಳಂಗೆ ನನ್ನ ಸಿಕ್ಕಾಪಟ್ಟೆ ಕಾರ್ಯಕ್ರಮ ಇರ್ತಾವೆ, ಒದ್ದಾಡ್ತಿರ್ತೀನಿ. ಯಾಕೆ ಇಲ್ಲಿ ಹಿಂಗೆ ಹೇಳ್ತೀನಿ ಅಂತ ಕೇಳಿದ್ರೆ, ನೀವೆಲ್ಲರೂ ನಿಮ್ಮ ಪ್ರೀತಿ ನೋಡ್ಬಿಟ್ರೆ, ನಮ್ಮ ತಾಯಿಗಳ ಪ್ರೀತಿ ನಿಮ್ಮನ್ನ ನೋಡ್ಬಿಟ್ರೆ ನಾ ಎಂದೂ ಮರೆಯೋಕ್ಕಾಗಂಗಿಲ್ಲ. ಬಹುಶಃ ಅಷ್ಟೊಂದು ಒಳ್ಳೆ ಭಕ್ತಿ ಗೌರವ ನಿಮ್ಮಲ್ಲಿದೆ. ಈ ಊರಿಗೆಲ್ಲ ಗಣೇಶ, ಆ ಬಸವಾದಿ ಪ್ರಮಥರು, ವಿಘ್ನೇಶ್ವರ ಏನು ಕೊಡಲಿ ಅಂತ ಕೇಳಿದ್ರೆ ನಿಮ್ಗೆ ಸಕಲ ಸಮೃದ್ಧಿಯನ್ನು, ಮಳೆ ಬೆಳೆಯನ್ನು ಕೊಡಲಿ, ಯಾವಾಗಲೂ ನಿಮ್ಮ ಕೆರೆ ತುಂಬಿರಲಿ ಅಂತ ಹೇಳಿ ಮತ್ತೊಂದು ಮಾತನ್ನು ಹೇಳಿ ನಿಮ್ಮೆಲ್ಲರೂ ಶರಣ.
ಆನಂದ್.
ಇಲ್ಲಿಯವರೆಗೂ ಗಣೇಶನ ಬಗ್ಗೆ ನಮಗೆ ಎಲ್ಲ ಅದ್ಭುತವಾದ ವಿವರಗಳು.